ಪಟ್ಟು ಹೇಳ್ತಾರೆ, ಇದೇನು ಮಾತು ಹೇಳುತ್ತಿದ್ದೀಯಪ್ಪ ನೀನು? ಠಾಕೂರರ ಜನ್ಮಸ್ಥಳವೆಂದರೆ, ಠಾಕೂರ್ ಅಂದ್ರೆ ರಾಮಕೃಷ್ಣರ ಜನ್ಮಸ್ಥಳವೆಂದರೆ ಅದೊಂದು ಪವಿತ್ರ ಸ್ಥಳ, ಅದೊಂದು ಮಹಾಪೀಠ, ತೀರ್ಥಕ್ಷೇತ್ರ. ನೀನು ಹೀಗೆಲ್ಲ ಹೇಳುವುದು ನ್ಯಾಯವೇ? ಪ್ರಬೋಧ ಭಾವಗೆ ಬಾಬುವಿಗೆ ಇದು ಅರ್ಥವಾಗಿರಬೇಕು. ಆದರೂ ಅವನಿಗೆ ಇದು ಇನ್ನೊಂದು ಸಂದೇಹ ಬರುತ್ತೆ. ಅಮ್ಮ, ನಾವು ಮಾಡಿದ ಕೆಲಸಕ್ಕೆ ಶಿವರಾಮನ ಹೆಂಡತಿಗೆ ಕೋಪ ಕೆರಳಿ ತಲೆಕೆಟ್ಟು ಅವಳು ಠಾಕೂರರ ಮನೆಗೆ ಬೆಂಕಿ ಬೆಂಕಿ ಹಾಕಿ ಬಿಟ್ಟಾಳೋ ಏನೋ ಎಂದು ಉದ್ಗರಿಸಿದ. ಈ ಮಾತನ್ನ ಕೇಳಿದಾಗ ಶ್ರೀಮಾತೆಯವರು ವರ್ತಿಸಿದ ರೀತಿ ಅತ್ಯಂತ ಆಶ್ಚರ್ಯಕರವಾಗಿತ್ತು. ಅಂದ್ರೆ ಇವರು ಗೊತ್ತಿಲ್ಲದೆ ಪ್ರಬೋಧ ಬಾಬು ಇನ್ನೊಬ್ಬ ಭಕ್ತರು ಭಕ್ತ ಪಾಂಚಿಯನ್ನ ಜಯರಾಂಬಾಟಿ ಕರ್ಕೊಂಡ್ ಬಂದಿರ್ತಾನೆ. ಅವ್ರ ಮಧ್ಯೆ ಸಂಭಾಷಣೆ ನಡೀತಾ ಇದೆ. ಈಗ ಪ್ರಬೋಧ ಬಾಬು ಶ್ರೀಮಾತೆ ಹೇಳ್ತಾ ಇದ್ದಾರೆ, ಅಮ್ಮ, ನಾವು ಮಾಡಿದ ಕೆಲಸಕ್ಕೆ ಆ ಶಿವರಾಮನ ಹೆಂಡತಿ ಕೋಪ ಕೆರಳ್ಬಿಟ್ಟು ಎಲ್ಲಿ ರಾಮಕೃಷ್ಣ ಮನೆಗೆ ಬೆಂಕಿ ಇಟ್ಬಿಡ್ತಾಳೋ ಅನ್ನೋ ಭಯನ್ನ ಭಯವನ್ನ ವ್ಯಕ್ತಪಡಿಸ್ತಾನೆ. ಈ ಮಾತನ್ನ ಕೇಳಿದಾಗ ಶ್ರೀಮಾತೆಯವರು ಹೇಳ್ತಾರೆ, ಅವರು ವರ್ತಿಸಿದ ರೀತಿ ಅತ್ಯಂತ ಆಶ್ಚರ್ಯಕರವಾಗಿತ್ತು. ಅವರು ಹಿಂದೆಂದೂ ಅಷ್ಟು ಗಟ್ಟಿಯಾಗಿ ಮಾತನಾಡಿದವರೇ ಅಲ್ಲ. ಈಗ ಅಂತಹ ಅತಿ ಅತಿ ಎತ್ತರದ ಧ್ವನಿಯಲ್ಲಿ ಪ್ರತಿಯೊಂದು ಶಬ್ದವನ್ನ ಎಳೆದೆಳೆದು ಉಚ್ಚರಿಸುತ್ತಾ, ಹಾಗಾದರೆ ಬಹಳ ಒಳ್ಳೆಯದೇ ಆಯಿತು, ಹಾಗಾದರೆ ಬಹಳ ಒಳ್ಳೆಯದೇ ಆಯಿತು, ಠಾಕೂರರು ಅಪೇಕ್ಷಿಸಿದಂತೆಯೇ ಆಯಿತು. ಅವರು ಸ್ಮಶಾನವನ್ನ ಪ್ರೀತಿಸುತ್ತಿದ್ದವರು, ಈಗ ಅದೆಲ್ಲ ಸ್ಮಶಾನವೇ ಆಗಿಬಿಡುತ್ತದೆ, ಬಹಳ ಒಳ್ಳೆಯದೇ ಆಯಿತು. ಅಂದ್ರೆ ಬಹಳ ಮೃದು ಧ್ವನಿಯಲ್ಲಿ ಮಾತಾಡ್ತಾರೆ ಶ್ರೀಮಾತೆಯವರು. ತುಂಬಾ ವಾಯ್ಸ್ ಪಕ್ಕದಾಗಿರೋಗ ಕೇಳ್ತಾರಲ್ಲ, ಅಷ್ಟು ನಿಧಾನವಾಗಿ ಮಾತಾಡ್ತಾರೆ ಶ್ರೀಮಾತೆಯವರು. ಇವತ್ತು ಆ ಪ್ರಬೋಧ ಬಾಬುವಿನ ಮಾತಿಗೆ ಏನು ಗಟ್ಟಿಯಾಗಿ ಹೇಳ್ತಾ ಇದ್ದಾರೆ, ಬಹಳ ಒಳ್ಳೇದಾಯಿತು. ರಾಮಕೃಷ್ಣರಿಗೆ ಸ್ಮಶಾನ ಅಂದ್ರೆ ಬಹಳ ಇಷ್ಟ. ಅವರು ರಾತ್ರಿ ಹೊತ್ತೆಲ್ಲ ಸ್ಮಶಾನಕ್ಕೆ ಹೋಗಿ ಆ ದಕ್ಷಿಣೇಶ್ವರದಲ್ಲಿ ಆ ಕೋಣೆಯಲ್ಲಿದ್ದಾಗ ರಾತ್ರಿ ಹೊತ್ತೆಲ್ಲ ತುಂಬಾ ಟೈಮಲ್ಲಿ ಅವ್ರು ಸ್ಮಶಾನಕ್ಕೆ ಹೋಗ್ತಾ ಇದ್ರು. ಇವನು ಹೃದಯರಾಮ ಅವ್ರು ಹುಡ್ಕೊಂಡು ಹುಡ್ಕೊಂಡು ನಿಂತ್ಕೊ ಹೋಗ್ತಾ ಇದ್ದ ಅಲ್ವಾ? ಅವೆಲ್ಲ ಘಟನೆಗಳು ನಾವು ಯುಗಾವತಾರ ಶ್ರೀರಾಮಕೃಷ್ಣ ಪುಸ್ತಕ.
ಸ್ಮಶಾನದಲ್ಲೇ ಜಪ ಮಾಡ್ತಾ ಇದ್ರು.
ಹ್ಮ್ ಹೌದು, ಅಲ್ಲಿ ಹೋಗಿ ಆ ಜನಿವಾರ ಎಲ್ಲ ಬಿಚ್ಚಾಕ್ತಿದ್ರು, ಬಟ್ಟೆ ಪಟ್ಟೆ ಎಲ್ಲವನ್ನು ಬಿಚ್ಚಿ ಆ ಅವು ಬರೀ ದಿಗಂಬರ ಕುತ್ಕೊಂಡು ಧ್ಯಾನ ಮಾಡ್ತಾ ಇದ್ರು ರಾಮಕೃಷ್ಣರು ಅಲ್ವಾ?
ಹ್ಮ್. ಹ್ಮ್, ಎಲ್ಲ.
ಅದು ಹೇಳ್ಬೇಕಂದ್ರೆ ಬ್ರಾಹ್ಮಣ ಸಂಪ್ರದಾಯದಲ್ಲಿ ಒಂದ್ಸತಿ ಜನಿವಾರ ಹಾಕೊಂಡು ತೆಗೆದು ಹಾಕ್ಬಾರ್ದು. ಆದ್ರೆ ರಾಮಕೃಷ್ಣರ ಅವೆಲ್ಲವನ್ನು ಜನಿವಾರನ ಒಂದು ಬಂಧನ ಅಂತ ಅದನ್ನು ತೆಗೆದು ಹಾಕಿ ಅವರು ಧ್ಯಾನವನ್ನು ಮಾಡ್ತಾ ಇದ್ರು ಅಂತ ನಾವು ಜೀವ ಇದರಲ್ಲಿ ಅವರ ಜೀವನ ಚರಿತ್ರೆಯಲ್ಲಿ ಓದ್ತೀವಿ. ಬಹಳ ಒಳ್ಳೆಯದಾಯಿತು ಎಂದು ನಗಲಾರಂಭಿಸಿದರು. ಅವರು ನಗುತ್ತದನ್ನು ನೋಡಿ ಇತರರು ಜೊತೆಗೆ ನಕ್ಕರು. ಆದರೆ ನಗು ನಗುತ್ತಾ ಶ್ರೀಮಾತೆಯವರ ನಗು ಕ್ರಮೇಣ ಅಟ್ಟವಾಯಿಸ ಅಟ್ಟವಾಸ ಅಂದ್ರೆ ಅಟ್ಟಹಾಸ ತುಂಬಾ ಜಾಸ್ತಿ ಆಗ್ತಾ ಹೋಯಿತು.
ಅಟ್ಟಹಾಸ.
ಅಟ್ಟಹಾಸ ತೀವ್ರತರ ಗಂಭೀರತರವಾಗಿ ಪರಿಣಮಿಸಿತು. ಯಾವಾಗ ಇದನ್ನ ಗಮನಿಸಿದರೋ ಆಗ ಇತರೆಲ್ಲ ಇತರರ ನಗು ಎಲ್ಲ ನಿಂತು ಹೋಯಿತು. ನಗೆಯ ಬದಲಿಗೆ ಅವರ ಹೃದಯವನ್ನ ಒಂದು ಬಗೆಯ ಭಯ ಆವರಿಸಿತು. ರುದ್ರಕಾಳಿಯ ದರ್ಶನವಾದಂತೆ ತಟಸ್ಥರಾಗಿ ಬಿಟ್ಟರು. ಆದರೆ ಅವರೆಲ್ಲ ಭಯಪಡುವುದನ್ನು ಕಂಡೊಡನೆ ಶ್ರೀಮಾತೆ ತಮ್ಮ ಅಟ್ಟಹಾಸವನ್ನು ನಿಲ್ಲಿಸಿ ಮರುಕ್ಷಣದಲ್ಲೇ ಸಹಜ ಸ್ಥಿತಿಗೆ ಬಂದು ಬಿಟ್ಟರು. ಬಳಿಕ ಕೋಮಲ ಧ್ವನಿಯಿಂದ ಬೇರೆ ವಿಷಯವಾಗಿ ಮಾತನಾಡುತ್ತಾ ಎದರಿ ಎದರಿದವರ ಹೃದಯವನ್ನು ಶಾಂತಗೊಳಿಸಿದರು. ಮಾತಾಡ್ತಾ ಮಾತಾಡ್ತಾ ಇವನು ಹೇಳ್ದಂಗೆ ಶ್ರೀಮಾತೆಯವರು ಗಂಭೀರವಾಗಿ ಧ್ವನಿಗೆ ಹೇಳ್ತಾರೆ, ಬಹಳ ಒಳ್ಳೇದಾಯ್ತು.